ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಇದೆ. ಶನಿವಾರದ ದಿನ ಬಂದಿರೋದ್ರಿಂದ ಈ ಅಮಾವಾಸ್ಯೆಯನ್ನು ಶನಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಹಾಗೆ ಅದರ ಜೊತೆಗೆ ಈ ದಿನ ಈ ವರ್ಷದ ಮೊದಲನೇ ಸೂರ್ಯಗ್ರಹಣ. ಈ ಸೂರ್ಯಗ್ರಹಣ, ಶನಿ ಅಮಾವಾಸ್ಯೆ ಎರಡೂ ಕೂಡ ಒಟ್ಟಿಗೆ ಬಂದಿರೋದ್ರಿಂದ ಬಹಳ ಶಕ್ತಿಯುತವಾದಂತಹ ದಿನ, ಯೋಗಕಾರಕವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಆಲೋವೆರದಿಂದ ಈ ಚಿಕ್ಕ ಪರಿಹಾರವನ್ನು ನೀವು ಮಾಡಿಕೊಂಡ್ರಿ ಅಂದರೆ ನಿಮ್ಮ ಮನೆಯಲ್ಲಿ ಸಕಲ ಅದೃಷ್ಟ, ಐಶ್ವರ್ಯ ಕೂಡಿ ಬರುತ್ತೆ. ಮನೆಯಲ್ಲಿರುವಂತಹ ಸಕಲ ಕಷ್ಟಗಳು ಕೂಡ ನಿರ್ಮೂಲವಾಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಕಣ್ಣು ದೃಷ್ಟಿ, ನರದೃಷ್ಟಿ, ಕೇಡು ಕಷ್ಟಗಳು ನಿಮ್ಮ ಮನೆಯಿಂದ ತೊಲಗಿ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಆಲೋವೆರಾ ಅನ್ನೋದು ಪರಮ ಪವಿತ್ರವಾದಂಥ ಒಂದು ದೈವ ವೃಕ್ಷ ಅಂತಲೇ ಹೇಳಲಾಗುತ್ತೆ. ಯಾವ ಮನೆಯಲ್ಲಿ ಆಲೋವೆರಾ ಗಿಡ ಇರುತ್ತೋ ಆ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿರೋದಿಲ್ಲ, ವಾಸ್ತು ದೋಷಗಳಿರೋದಿಲ್ಲ, ಹಣಕಾಸಿನ ಸಮಸ್ಯೆಗಳಿರೋದಿಲ್ಲ, ಕಷ್ಟಗಳು ಬರೋದಿಲ್ಲ. ಆಕಸ್ಮಿಕವಾಗಿ ಬರುವಂತಹ ಕಷ್ಟಗಳು, ಅನಾರೋಗ್ಯ ಸಮಸ್ಯೆಗಳು ಕೂಡ ನಿರ್ಮೂಲ ಮಾಡುವಂತಹ ಶಕ್ತಿ ಈ ಆಲೋವೆರಕ್ಕಿದೆ. ಆಲೋವೆರಾ ಗಿಡದಲ್ಲಿ ದೇವಾನುದೇವತೆಗಳು ನೆಲೆಯೂರಿರ್ತಾರೆ ಅಂತಲೇ ಹೇಳಲಾಗುತ್ತೆ. ಮುಖ್ಯವಾಗಿ ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿ ಮೂರು ಜನರು ಕೂಡ ಒಟ್ಟಿಗೆ ಈ ಆಲೋವೆರಾದಲ್ಲಿ ನೆಲೆಯೂರಿರ್ತಾರೆ ಅಂತಲೇ ಹೇಳಲಾಗುತ್ತೆ. ಆಲೋವೆರಾ ಯಾವ ರೀತಿ ಆ ಮನೆಯಲ್ಲಿ ಬೆಳೆಯುತ್ತೋ ಆ ರೀತಿ ಆ ಮನೆಯಲ್ಲಿ ಸಮೃದ್ಧಿ, ಸಕಲಾಭಿವೃದ್ಧಿ ಉಂಟಾಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಇವತ್ತು ಈ ಆಲೋವೆರದಿಂದ ಈ ಚಿಕ್ಕ ಪರಿಹಾರವನ್ನು ನೀವು ಮಾಡಿಕೊಂಡಿದ್ದೆ ಆದಲ್ಲಿ ನಿಮ್ಮ ಮನೆಗೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ, ಅದೃಷ್ಟವಂತರಾಗ್ತೀರಾ, ಹಣದ ವೃದ್ಧಿ ಆಗುತ್ತೆ, ಸಕಲ ಸಮಸ್ಯೆಗಳು ದೂರವಾಗಿ ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಸ್ನೇಹಿತರೆ, ಹಾಗಿದ್ರೆ ಯಾವ ಪ್ರಕಾರದಲ್ಲಿ ನಾವು ಈ ಪರಿಹಾರವನ್ನು ಮಾಡಿಕೊಳ್ಬೇಕು, ಯಾವ ಸಮಯದಲ್ಲಿ ಮಾಡಿಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ದಿನ ಆಲೋವೆರವನ್ನು ತಂದು ನೆಟ್ಟರೂ ಕೂಡ ನಿಮ್ಮ ಮನೆಗೆ ತುಂಬಾ ಶುಭವಾಗುತ್ತೆ. ಅಮಾವಾಸ್ಯೆ ತಿಥಿ ಇರೋದ್ರಿಂದ ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಆಲೋವೆರಾ ಗಿಡವನ್ನು ನೆಡೋದ್ರಿಂದ ಮನೆಯಲ್ಲಿ ಅಭಿವೃದ್ಧಿಯಾಗುತ್ತೆ, ಸಮಸ್ಯೆಗಳು ದೂರವಾಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಹಾಗೆಯೇ ಈ ಆಲೋವೆರವನ್ನು ನೀವು ವ್ಯಾಪಾರ ಮಾಡುವಂಥ ಜಾಗದಲ್ಲಿ ಅಥವಾ ನಿಮ್ಮ ವಾಸಸ್ಥಳದಲ್ಲಿ, ನಿಮ್ಮ ಮನೆಯಲ್ಲಿ ಈ ಪರಿಹಾರವನ್ನು ನೀವು ಮಾಡಿಕೊಳ್ಬೇಕಾಗತ್ತೆ ಸ್ನೇಹಿತರೆ.
ಇದಕ್ಕೆ ಬೇಕಾಗಿರೋದು ಆಲೋವೆರಾ. ಆಲೋವೆರಾ ಅಂದರೆ ಚೆನ್ನಾಗಿರಬೇಕು, ಎಲ್ಲೂ ಕೂಡ ಮುರಿದೋಗಿರುವಂಥದ್ದು, ತೂತಾಗಿರುವಂಥದ್ದು, ಕಪ್ಪು ಕಪ್ಪು ಚುಕ್ಕೆಗಳಿರುವಂಥದ್ದು ಈ ರೀತಿಯದನ್ನ ತೆಗೆದುಕೊಳ್ಬೇಡಿ. ಒಂದು ಒಳ್ಳೆಯ ಚೆನ್ನಾಗಿರುವ ಟೊಂಗೆಗಳಿರುವಂಥ, ಬೇರಿರುವಂಥ ಆಲೋವೆರಾವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಈ ಆಲೋವೆರಾನ ತೆಗೆದುಕೊಂಡು ಅನಂತರವಾಗಿ ಸ್ನೇಹಿತರೆ, ಈ ದಿನ ನಿಮ್ಮ ಪ್ರಕಾರದಲ್ಲಿ ನೀವು ಯಾವ ರೀತಿ ಅಮಾವಾಸ್ಯೆ ಪೂಜೆ ಪುನಸ್ಕಾರ ಯಾವ ಪ್ರಕಾರದಲ್ಲಿ ಮಾಡ್ಕೋತೀರಾ, ಸ್ವಚ್ಛತೆ ಯಾವ ಪ್ರಕಾರದಲ್ಲಿ ಮಾಡ್ಕೋತೀರಾ ಅದೇ ರೀತಿ ಮಾಡ್ಕೊಳ್ಳಿ. ಸಾಯಂಕಾಲದ ಸಮಯದಲ್ಲಿ ಈ ಪರಿಹಾರ ಮಾಡ್ಕೋಬೇಕಾಗಿರೋದ್ರಿಂದ ಬೆಳಗ್ಗೆನೇ ನೀವು ಇದನ್ನು ತೆಗೆದಿಟ್ಕೊಳ್ಬೇಕಾಗುತ್ತೆ, ಅಥವಾ ನೀವು ಬೆಳಗ್ಗೆ ಕೂಡ ಮಾಡ್ಕೊಳ್ಬಹುದು. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಸಂಕಲ್ಪಪೂರ್ವಕವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಆಲೋವೆರಾ ಗಿಡವನ್ನು ತೆಗೆದುಕೊಂಡು ಅನಂತರವಾಗಿ ಚೆನ್ನಾಗಿ ಶುಭ್ರಗೊಳಿಸಿ ಇಟ್ಕೊಳ್ಳಿ ಸ್ನೇಹಿತರೆ. ಅಂದರೆ ಯಾವುದೇ ರೀತಿ ಧೂಳಿಲ್ದಂತೆ ಮಣ್ಣಿಲ್ದಿರೋ ಥರ ನೋಡಿಕೊಂಡು ಚೆನ್ನಾಗಿ ಶುಭ್ರ ಮಾಡಿ ಇಟ್ಕೊಂಡು ಸ್ವಲ್ಪ ಅರಿಶಿಣದ ನೀರಿನಿಂದ ಇದನ್ನು ಸ್ವಚ್ಛ ಮಾಡ್ಕೊಳ್ಳಿ, ತೊಳೆದಿಟ್ಕೊಳ್ಳಿ. ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಈ ಆಲೋವೆರಾಕ್ಕೆ ನೀವು ಇಡಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಈ ಆಲೋವೆರಾ ಕಟ್ಟೋದಕ್ಕೆ ನಿಮಗೆ ಕೆಂಪು ಬಣ್ಣದ ದಾರ ಬೇಕಾಗುತ್ತೆ. ನಿಮ್ಮ ಹತ್ರ ಕೆಂಪು ಬಣ್ಣದ ಬಟ್ಟೆ ಇತ್ತು, ಬ್ಲೌಸ್ ಪೀಸ್ ಇತ್ತು, ಹೊಸದಾಗಿರೋದಂತ ಇತ್ತು ಅಂತಂದರೆ ಅದನ್ನೇ ಒಂದು ದಾರದ ಆಕಾರದಲ್ಲಿ ನೀವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ದಾರದ ರೀತಿಯಲ್ಲಿ ಕಟ್ ಮಾಡಿ ಕೆಂಪು ಬಣ್ಣದಿಂದನೇ ಇದನ್ನು ಕಟ್ಟಬೇಕು. ದೃಷ್ಟಿದೋಷಗಳು ನಿವಾರಣೆ ಆಗುತ್ತೆ, ಮನೆಯಲ್ಲಿರುವಂಥ ದಾರಿದ್ರ್ಯ ನಿವಾರಣೆ ಆಗುತ್ತೆ, ನೆಗೆಟಿವಿಟಿ, ಮಾಟ ಮಂತ್ರ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರಬೇಕು ಅಂದರೆ ಈ ಒಂದು ದಾರದಿಂದ, ಕೆಂಪು ಬಣ್ಣದ ದಾರದಿಂದ ಈ ಆಲೋವೆರಾವನ್ನು ಕಟ್ಟಬೇಕಾಗುತ್ತೆ. ಹಾಗಾಗಿ ಕೆಂಪು ಬಣ್ಣದ ದಾರವನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಧನಾಭಿವೃದ್ಧಿ ಆಗಬೇಕು, ಮನೆಯಲ್ಲಿ ಸಕಲ ಅದೃಷ್ಟವು ಕೂಡಿ ಬರಬೇಕು ಅಂತಂದರೆ ಒಂದು ರು ನಾಣ್ಯವನ್ನು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಕೆಂಪು ಬಣ್ಣದ ದಾರ, ಒಂದು ರು ನಾಣ್ಯ ತಪ್ಪದೇ ತೆಗೆದುಕೊಳ್ಳಿ. ಹಾಗೆ ಮನೆಯಲ್ಲಿರುವ ದೋಷಗಳು ದೂರವಾಗಿ ಹಣದ ಹರಿವು ಹೆಚ್ಚಾಗಬೇಕು, ದೃಷ್ಟಿದೋಷಗಳು ನಿವಾರಣೆ ಆಗಬೇಕು, ಲಕ್ಷ್ಮಿಯ ಅನುಗ್ರಹ ಆಗಬೇಕು ಅಂದರೆ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಿಮಗೆ ಬೇಕಾಗಿರೋದು ಒಂದು ರು ನಾಣ್ಯ, ಒಂದು ಸ್ಪೂನಷ್ಟು ಕಲ್ಲುಪ್ಪು, ಚಿಟಿಕೆ ಅರಿಶಿಣ, ಕುಂಕುಮ ಇಷ್ಟು ಮಾತ್ರ ಬೇಕಾಗುತ್ತೆ. ಹಾಗೆ ಆಲೋವೆರಾ ಇದಿಷ್ಟನ್ನು ಕೂಡ ತಯಾರು ಮಾಡಿ ಇಟ್ಕೊಂಡು ಸ್ನೇಹಿತರೆ, ಈ ಒಂದು ಕೆಂಪು ಬಣ್ಣದ ವಸ್ತ್ರ, ಒಂದು ಚಿಕ್ಕದಾದಂಥ ಒಂದು ಅಂಗೈ ಅಗಲ ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಂಡು ಅದರಲ್ಲಿ ಒಂದು ರು ನಾಣ್ಯವನ್ನು ಸಪರೇಟಾಗಿ ನೀವು ಕಟ್ಕೋಬೇಕು. ಒಂದು ರು ನಾಣ್ಯವನ್ನು ಸಪರೇಟಾಗಿ ಕಟ್ಕೊಳ್ಳಿ. ಆ ಕೆಂಪು ಬಣ್ಣದ ವಸ್ತ್ರದ ಒಳಗಡೆ ಒಂದು ರು ನಾಣ್ಯವನ್ನು ಕಟ್ಕೊಂಡು ಅದಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳಿ. ಅನಂತರವಾಗಿ ಸ್ನೇಹಿತರೆ, ಒಂದು ಇಡೀ ಅಥವಾ ಒಂದು ಸ್ಪೂನಷ್ಟು ಕಲ್ಲುಪ್ಪು ಸಾಕಾಗುತ್ತೆ. ಒಂದು ಹಿಡಿಯುವಷ್ಟು ತೊಗೋಬೋದು, ಒಂದು ಸ್ಪೂನಷ್ಟು ತೊಗೋಬೋದು. ಅದನ್ನು ಕೂಡ ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಗಂಟನಾಗಿ ಕಟ್ಕೊಳ್ಳಿ. ಈ ಕಲ್ಲುಪ್ಪು ಮತ್ತು ಒಂದು ರು ನಾಣ್ಯ, ಹಾಗೆಯೇ ಈ ಒಂದು ಆಲೋವೆರಾ, ಈ ಆಲೋವೆರಾದ ಬೇರಿನ ಬಳಿಗೆ ನೀವು ಅಂದರೆ ಆಲೋವೆರಾವನ್ನು ನೀವು ಬೇರಿನ ಬಳಿಯಲ್ಲಿ ಈ ಕಲ್ಲುಪ್ಪು ಮತ್ತು ಒಂದು ರು ನಾಣ್ಯವನ್ನು ಕಟ್ಟಿ ಆ ಕೆಂಪು ಬಣ್ಣದ ದಾರವನ್ನು ನೀವು ಕಟ್ಟಬೇಕಾಗತ್ತೆ. ಇಷ್ಟನ್ನು ಕಟ್ಕೊಂಡು ಇದಕ್ಕೂ ಕೂಡ ನಮಸ್ಕಾರ ಮಾಡಿಕೊಂಡು ದೇವರ ಮುಂದೆ ಇಟ್ಟು ಒಂದು ಧೂಪ ದೀಪವನ್ನು ಮಾಡಿ ಸ್ವಲ್ಪ ಪುಷ್ಪಗಳನ್ನು ಅರ್ಪಿಸಿ ಅನಂತರವಾಗಿ ಸ್ನೇಹಿತರೆ ಇದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದಕ್ಕೆ ನೇತು ಹಾಕಬೇಕು. ಇದನ್ನು ಮನೆಯ ಒಳಗೂ ಕೂಡ ಹಾಕೋಬೋದು, ಮನೆಯಿಂದ ಹೊರಗಡೆ ಬಾಗಿಲ ಹತ್ರ ಕೂಡ ನೀವು ಹಾಕೋಬೋದು. ಈ ರೀತಿ ನೀವು ಮನೆಯ ಮುಂಭಾಗದಲ್ಲಿ ಅಥವಾ ಮನೆಯ ಒಳಗಡೆ ನೀವು ಎರಡೂ ಕಡೆಯನ್ನು ನೇತು ಹಾಕೋಬೇಕಾಗುತ್ತೆ. ಅದು ತಲೆ ಕೆಳಗಾಗಿ ನೇತು ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ಸಕಲಾಭಿವೃದ್ಧಿ ಆಗುತ್ತೆ. ಕಲ್ಲುಪ್ಪು ಮನೆಗೆ ಬಂದಿರುವ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುತ್ತೆ, ಲಕ್ಷ್ಮಿಯನ್ನು ಅನುಗ್ರಹಿಸುತ್ತೆ, ಹಣಕಾಸನ್ನು ವೃದ್ಧಿ ಮಾಡುತ್ತೆ, ಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಈ ಕಲ್ಲುಪ್ಪಿಗಿದೆ. ಹಾಗೆ ಒಂದು ರು ನಾಣ್ಯವನ್ನು ಇಲ್ಲಿ ನಾವು ಕಟ್ಟೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ, ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ, ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತೆ, ಸಕಲ ಕೋಟಿ ಐಶ್ವರ್ಯಗಳು ನಿಮ್ಮ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಾಗಾಗಿ ಈ ರೀತಿ ನೀವು ಕಟ್ಟಬೇಕಾಗುತ್ತೆ. ಯಾವುದೇ ರೀತಿ ನರದೋಷ, ದೃಷ್ಟಿದೋಷ, ಕಣ್ಣು ದೋಷ, ಮಾಟ ಮಂತ್ರ, ವ್ಯಾಜ್ಯ ಎಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಆಲೋವೆರಾ ನಿಮ್ಮ ಮನೆಯಲ್ಲಿ ಬೆಳೆದಂತೆ ನೀವು ವೃದ್ಧಿ ಆಗ್ತಾ ಹೋಗ್ತೀರಾ. ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗು ಆಗ್ತಾ ಹೋಗುತ್ತೆ, ಹಣಕಾಸಿನ ವೃದ್ಧಿ ಆಗ್ತಾ ಹೋಗುತ್ತೆ, ಅಭಿವೃದ್ಧಿ ಆಗ್ತಾ ಹೋಗ್ತೀರಾ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಯೂರುತ್ತೆ. ಈ ಒಂದು ಪ್ರಕಾರದಲ್ಲಿ ಅಮಾವಾಸ್ಯೆ ಪೌರ್ಣಮಿಯ ದಿನ ಮಾಡಿಕೊಂಡ್ರೆ ಖಂಡಿತವಾಗಿ ಒಳಿತನ್ನು ಕಾಣ್ತೀರಾ. ಅದರಲ್ಲೂ ಸಾಯಂಕಾಲ ಒಂದು ಆರು ಗಂಟೆ ಒಳಗಡೆ ನೀವು ಮಾಡ್ಕೊಬಿಡಿ. ಆರು ಇಪ್ಪತ್ತರ ನಂತರ ಚಂದ್ರಗ್ರಹಣ ಇದೆ, ಅದೇನು ನಮ್ಮ ಭಾರತದಲ್ಲಿ ಗೋಚಾರ ಇಲ್ಲ, ಹಾಗಾಗಿ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ದಿನ ಅಮಾವಾಸ್ಯೆ ಇದೆ, ಶಕ್ತಿಯುತವಾದಂತಹ ದಿನ ಶನಿ ಅಮಾವಾಸ್ಯೆ. ದುರಾದೃಷ್ಟ ದೂರವಾಗಬೇಕು, ಅದೃಷ್ಟ ಕೂಡಿ ಬರಬೇಕು, ಅಷ್ಟೈಶ್ವರ್ಯಗಳು ನಿಮ್ಮನ್ನು ವೃದ್ಧಿಸಬೇಕು ಅಂತಂದರೆ ಈ ಆಲೋವೆರವನ್ನು ತಪ್ಪದೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ತಲೆ ಕೆಳಗಾಗಿ ನೇತಾಕೊಳ್ಳಿ. ಮನೆಯ ಒಳಗಡೆ ಕೂಡ ನೇತಾಕೊಳ್ಬೋದು, ಮನೆಯ ಹೊರಗೂ ಕೂಡ ನೇತಾಕೋಬೋದು. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿಯೂ ಇದರಿಂದ ನಿಮ್ಮ ಜೀವನ ಬದಲಾಗುತ್ತೆ. ನಿಮ್ಮ ಮನೆಯಲ್ಲಿ ದಾಂಪತ್ಯ ಜೀವನದಲ್ಲಿ ಸುಖ ಇರುತ್ತೆ, ಹಣ ವೃದ್ಧಿ ಆಗುತ್ತೆ, ವ್ಯಾಪಾರ ವಹಿವಾಟು ವೃದ್ಧಿ ಆಗುತ್ತೆ, ಕಣ್ಣು ದೃಷ್ಟಿ ನರದೃಷ್ಟಿಗಳು ದೂರವಾಗುತ್ತೆ, ಕಷ್ಟಗಳು ದೂರವಾಗುತ್ತೆ. ಲಕ್ಷ್ಮಿ ಅನುಗ್ರಹಿಸಿ ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಪಟ್ಟವೇರಿ ಕುಳಿತುಕೊಂಡು ನಿಮ್ಮನ್ನು ಆಶೀರ್ವದಿಸ್ತಾಳೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.